ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ಈ ಮರದ ಹೆಸರೇನು. ನಮ್ಮನ್ನು ಹೇಳಿದೆಲ್ಲ ಒಂದು ಚುಕ್ಕಿ ಉಂಟು, ಅದೆಲ್ಲಕ್ಕೂ ಹರಡಿತ್ತು ಬಹುಶಃ ಇಲ್ಲ. ಮತ್ತು ಇದರಲ್ಲಿ ಫ್ರೂಟ್ ಆಗ್ಬೋದು ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಇದು ಚಿಕ್ಕ ಗಿಡ, ಅದು ಸಹ ನಮ್ಮ ಮನೆ ಹತ್ತಿರವೇ ಉಂಟಾಯಿತು. ಮೇಲೆಲ್ಲ ಕೊಯ್ಲಿಕ್ಕಾಗಲಿಕ್ಕಿಲ್ಲ, ಕೆಳಗೆ ಉಂಟಲ್ಲ, ನಂಗೆ ಕೈಗೆ ಸಿಗುವಾಗೆ ಉಂಟು ನೋಡಿ. ಈ ರೆಡ್ ಉಂಟಲ್ಲ, ಇಷ್ಟು ಕೊಯ್ಕೊಂಡೆ, ಒಂದು ನಾಲ್ಕೈದು ತಿಂದು ಕೂಡ ಆಯಿತು. ಇದು ತುಂಬ ಹಣ್ಣು ಬೇಕು. ಈಗ ಮಧ್ಯಾಹ್ನ 2 ಗಂಟೆ, ನಾವೆಲ್ಲ ಮಲಗಿದ್ದೇವೆ. ರಾಮಫಲ ನೋಡಿ ಇದು. ಮೊನ್ನೆ ಅಕ್ಕ ದೊಡ್ಡಕ್ಕ ಇರುವಾಗ ಇವತ್ತಿರಲೇ ಇಲ್ಲ ಅವಳು, ಇನ್ನೂ ಬರಲಿಲ್ಲ. ಆದರೆ ಇಲ್ಲಿ ಬರೀ ಕಾಡು. ನನ್ನ ಅಪ್ಪನಿಗೆ ಗೊತ್ತಾದರೆ ಸಮ್ಮ ಬೈತಾರೆ, ಕತ್ಲಲ್ಲೆಲ್ಲ ಹೋಗಬಾರ್ದು ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ ಅಂತ. ನಾನು ಅವರ ಹೆಸರೇಳಿ ಇಟ್ಟಿದ್ದೇನೆ, ಅದು ಬಂದು ತಿಂದರೆ ಸಾಕು ನನಗೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಕೆಲಸ ಎಲ್ಲ ಆಯಿತು, ಇನ್ನು ಇವುಗಳನ್ನು ಕರ್ಕೊಂಡು ಹೊರಗೆ ಹೋಗಬೇಕು. ಇವತ್ತು ಸಹ ಮೇಸ್ತ್ರಿಯವರು ರಜೆ, ಯಾಕೆ ಅಂತ ಗೊತ್ತಿಲ್ಲ. ನಿನ್ನೆ ಆದರೂ ಕೆಲಸಕ್ಕೆ ಇಲ್ಲ, ಜನ ಇಲ್ಲ ಅಂತ ಹೇಳಿ ಬರಲಿಲ್ಲ. ಇವತ್ತು ಎಂತ ಸಹ ಕಾಲ್ ಕೂಡ ಮಾಡಲಿಲ್ಲ, ನೋಡಿ ಯಾವಾಗ ಬರ್ತಾರೆ ಅಂತ. ಇದೊಂದು ಕೆಲಸ ಯಾವಾಗ ಮುಗೀತದೆ ಅಂತಾಗಿದೆ ನನಗೆ, ಅಂದರೆ ಇದೊಂದು ಕ್ಲಿಯರಾಗಿ ಯಾವಾಗ ಮುಗೀತದೆ ಅಂತಾಗಿದೆ. ಹಾಗೆ ಅಂದರೆ ಎಂತ ಹೇಳಿ, ಕಲ್ಲು ಕಟ್ಟೋದು, ಸಿಮೆಂಟ್ ಅದು ಇದು ಅಂತೇಳಿ ನನಗೆ ತುಂಬ ಇರಿಟೇಷನ್ ಆಗೋದು. ಬೇಗೊಮ್ಮೆ ಮುಗಿದ್ರೆ ಸಾಕು ಅಂತಾಗಿತ್ತು, ಇನ್ನೂ ಕೂಡ ಮುಗಿಲಿಲ್ಲ ಮಾತ್ರ. ಮೇಸ್ತ್ರಿ ಹತ್ರ ಹೇಳಿದೆ, ಒಂದು ವಾರದಲ್ಲಿ ಮುಗಿಸಿಕೊಡ್ತೇನೆ, ಒಂದು ವಾರದಲ್ಲಿ ಮುಗಿಸಿಕೊಡ್ತೇನೆ ಅಂತ ಹೇಳ್ತಾರೆ. ಇನ್ನೂ ಕೂಡ ಆಗಲಿಲ್ಲ ಮಾತ್ರ, ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ ಮಾತ್ರ. ಟಿಂಕಿ ನೋಡಿ ಎಲ್ಲಿ ಮಲಗಿದ್ದಾನೆ, ಅವನು ಇಲ್ಲೇ ಮಲಗುದು ಅಂತ. ಟಿಂಕಿ ಆಯ್ತಾ ನಾನಿದ್ದೆ? ಮಲಗು ಮಲಗು, ಟೈಲ್ಸ್ ತಂಪಾಗ್ತದಲ್ಲ, ಅದಕ್ಕೆ ಅಲ್ಲೇ ಮಲಗುದವ. ಅಪ್ಪ ಎಷ್ಟು ಸಲ ಓಡಿಸ್ತಾರೆ, ಈಗ ಓಡಿಸೋದು ಬಿಟ್ಟಿದ್ದಾರೆ. ಇಲ್ಲಾಂದರೆ ಮೊದಲು ಅಲ್ಲಿ ಅಲ್ಲಿ ಕೂತ್ಕೊಳ್ಬೇಕಿತ್ತು. ಅಂದರೆ ನಮ್ಮಲ್ಲಿ ನಾಯಿಗಳಿಗೆಲ್ಲ ಒಳ ಬರಲಿಕ್ಕಿಲ್ಲ, ಓಡಿಸ್ತಾರೆ. ಇಲ್ಲ ಕೆಲವರೆಲ್ಲ ಹೊರಗಡೆ ಎಲ್ಲ ಕಟ್ಟಿ ಹಾಕ್ತಾರೆ, ನಾವು ಬಿಡುದು, ಯಾಕಂದರೆ ಸ್ವಲ್ಪ ಫ್ರೀಡಮ್ ಇರಲಿ. ಇವಾಗಂತೂ ಸೆಕೆ ಅಲ್ಲ, ಹೊಳೆಗೆ ನೀರಿಗೆಲ್ಲ ಹೋಗಿ ಬರ್ತವೆ ನಾಯಿಗಳು. ದೂರ ಬಾಬು, ಚೀನಿ ಬಾಬು ದೂರ. ಹಾಂ, ಅವನು ಸಮ್ಮನಾಗೆ ಅಲ್ಲ ನೋಡಲಿಕ್ಕೆ. ಅವನಿಗೆ 3 ತಮ್ಮನವರಿರುವುದು, ಸೇಮ್ ಗೋಲ್ಡಿಯೇ. ಈ ಮರ ಉಂಟಲ್ಲ, ಇದರಲ್ಲಿ ಹೂ ಹೋಗಿದೆ ಇವಾಗ, ಎಲ್ಲೋ ಎಲ್ಲೋ ಕಲರ್ ಕಾಣ್ತದಲ್ಲ ಅದು ಹೂ. ಈಗಂತೂ ಬೆಳಗ್ಗೆ ಒಂದು ನಾನು ಏಳುವಾಗ ಒಂದು 6 ಗಂಟೆಯಿಂದಲೇ ಜೇನುನೊಣಗಳು ಸೌಂಡ್ ಮಾಡ್ತಿರ್ತವೆ, ಇವಾಗ ಕೂಡ ಮಾಡ್ತಾನೇ ಉಂಟು.
ಅಂದರೆ ಈ ಟೈಮಲ್ಲಿ ಜೇನ್ನೊಣ ಗುಯಿಂಗ್ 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 ಅಂತ ಅಂತಲೇ ಇರ್ತದೆ. ಸಂಜೆ ಕೂಡ ಇರ್ತದೆ. ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ ಈ ಮರದ ಹೆಸರೆಂತ ಅಂತ. ನಾವು ಇದರದ್ದೇ ಬಜಾವು ಕೂಡ ಮಾಡೋದು. ನಿನ್ನೆ ನಾನೊಂದು ಬೆಕ್ಕನ್ನು ತೋರಿಸಿದ್ದೆಲ್ಲ, ಯಾರೋ ತಂದು ಬಿಟ್ಟದ್ದು ಬೆಕ್ಕು ಅಂತ. ಅದು ಈಗಷ್ಟೇ ಇಲ್ಲಿಂದ ಹೋಯಿತು, ಕೂರ ಓಡಿಸಿದ ಅದನ್ನು. ಎಂತ ಅಂತ ಹೇಳಿದರೆ, ನೀವು ಹೇಳಿದ್ರಿ ಯಾರೋ ನನಗೆ, ಬೆಕ್ಕು ದಾರಿ ತಪ್ಪಿ ಬಂದದ್ದಿರ್ಬೋದು ಅಂತ. ದಾರಿ ತಪ್ಪಿ ಬಂದರೆ ಮೊನ್ನೆ 15 ತಾರೀಕಿಂದ ಇಲ್ಲೇ ಓಡಾಡ್ತುಂಟು ಅಂತಂದರೆ ಅದಕ್ಕೆ ಇನ್ನೂ ಕೂಡ ದಾರಿ ಸಿಗಲಿಲ್ವ ಅದರ ಮನೆಗೆ ಹೋಗಲಿಕ್ಕೆ? ನಮ್ಮ ಶನಕ ಇದ್ದಾನಲ್ಲ, ಅವನು 2 ಡೇಸಿಗೊಮ್ಮೆ ಮನೆಗೆ ಬಂದು ಹೋಗ್ತಾನೆ, 3 ದಿವಸಕ್ಕೊಮ್ಮೆ 4 ದಿವಸಕ್ಕೊಮ್ಮೆ ಅಂತ ಬಂದು ಹೋಗ್ತಾನೆ. ಆದರೆ ಅದು ಇನ್ನೂ ಕೂಡ ಯಾಕೆ ಹೋಗಲಿಲ್ಲ ಅಂತ ನನಗೆ ಇರೋದು ಈಗ. ಅದು ಸಹ ನಮ್ಮ ಬ್ಲ್ಯಾಕ್ ಕಲರ್ದು ಎರಡು ಉಂಟಲ್ಲ, ಜೆಮಿ ಮತ್ತು ಜೂಲಿ, ಅದನ್ನು ಓಡಿಸ್ತಾ ಉಂಟು ಆ ಬೆಕ್ಕು. ಆಯಿತು, ದನಗಳನ್ನು ಬಿಟ್ಟು ಬಂದಾಯಿತು. ಇನ್ನು ನಾವು ಹೋಗಿ ತಿಂಡಿ ತಿನ್ನೋದು. ಇವತ್ತು ಹಬ್ಬ ಹೆದರಿಕೆ ಆಯಿತು, ಬರ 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 ಅಂತ ಕೇಳಿತು. ಟಿಂಕಿ ಕೂರ ಕಾಲಲ್ಲಿ ಹೀಗೆ ಮಾಡೋದು. ಇವಾಗ ಎಂತ ಹೇಳಿ, ಎಲೆ ಎಲ್ಲ ಒಣಗಿ ಬರ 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 ಆಗುವಾಗ ಹೆದರಿಕೆ ಆಗ್ತದೆ, ಎಂತಾದರೂ ಪ್ರಾಣಿ ಓಡಿ ಬಂತ ಅಂತ. ಹಾಗೆ ಇನ್ನು ಇವತ್ತು ಕೇಶವಣ್ಣ ಬಂದಿದ್ದಾರೆ. ಒಂದು ಸ್ವಲ್ಪ ಲಾಸ್ಟ್ ಇದು ಅಡಿಕೆ ಉಂಟು, ಅದು ಅಪ್ಪನಿಗೊಬ್ಬರಿಗೆ ಹೆಕ್ಕಿ ಹೆಕ್ಕಿ ಆಗುವುದಿಲ್ಲ, ಎಷ್ಟು ಹೆಕ್ಕಿದ್ರೂ ಮುಗಿಯುವುದಿಲ್ಲ. ಅದಕ್ಕೆ ಅವ್ರ ಹತ್ರ ಒಮ್ಮೆ ಕೊಯ್ಸಿ ಹಾಕಿದರೆ ಬೇಗ ಒಣಗಿಸ್ಬೋದು ಅಂತ. ಇನ್ನೆರಡು ತಿಂಗಳಲ್ಲಿ ಮಳೆ ಸಹ ಶುರು ಆಗ್ತದಲ್ಲ, ಹಾಗೆ ದನಗಳನ್ನೊಮ್ಮೆ ಚೇಂಜ್ ಮಾಡಿ ಬಂದು ಕೇಶವಣ್ಣನಿಗೆಲ್ಲ ತಿಂಡಿ ಎಲ್ಲ ಕೊಟ್ಟು ಅವರು ಹೋಗಿ ಆಯಿತು. ಇವತ್ತೆಂತ ಅಷ್ಟೇ ಅಡಿಕೆ ಇರಲಿಲ್ಲ, ಒಂದು 4 ಬಟ್ಟೆ ಇರ್ಬೋದು ಅಡಿಕೆ. ಅಂದರೆ ಈ ಲಾಸ್ಟ್ ಕೊಯ್ಲು ಆದಮೇಲೆ ಇರ್ತದಲ್ಲ, ಅದು ಅಡಿಕೆ ಕೊಯ್ಲಿಕ್ಕೆ ಬಂದದವರು. ಹಾಗೆ 10:30 11 ಗಂಟೆಗೂ ಆಯಿತು, ಅವರು ಹೋದರು. ಈಗ ನಾನು ಹುಲ್ಲು ಮಾಡಬೇಕು. ಹುಲ್ಲು ಇವತ್ತು ಬೆಳಿಗ್ಗೆಯಿಂದಲೇ ಮಾಡೋದು. ಹಾಗೆ ಮಧ್ಯಾಹ್ನ ಮೇಲಿಂದ ಅಪ್ಪನೊಟ್ಟಿಗೆ ಅಡಿಕೆ ಹಾಕ್ಲಿಕ್ಕೆ ಹೆಲ್ಪ್ ಮಾಡ್ಬೋದು. ಬಂದಿದ್ದಾಳೆ ಇವತ್ತು. ಮತ್ತು ನಮ್ಮದು ಜೂಲಿ ಇದ್ಲು, ಈಕೊಳ್ಳಿ ಇಲ್ಲಿ ಜೂಲಿ ಚುಬ್ಬಮ್ಮ ಪಡಿ ಹೋಗಿದ್ದ, ಅವನು ಸಹ ಸುತ್ತಲಿಗೆ ಸ್ಟಾರ್ಟ್ ಮಾಡಿದ್ದಾನೆ. ಅಪ್ಪನೊಟ್ಟಿಗೆ ಬಂದಿದ್ದ ಅನ್ನಿಸ್ತದೆ ತೋಟಕ್ಕೆ, ಇಲ್ಲದ್ರೆ ಕೇಶವಣ್ಣನೊಟ್ಟಿಗೆ. ಪಡಿ ಇವರಿಬ್ರು ಬೊಬ್ಬೆ ನೋಡುದು ಇವರಿಬ್ರು. ಕೂರ ನನಗೂ ಸಹ ತುಂಬ ಸೆಕೆ ಆಗ್ತದೆ ಇವನನ್ನು ನೋಡುವಾಗ. ಹುಲ್ಲು ಸಾಧಾರಣ ಆಯಿತು, ನನಗೆ ಇನ್ನೊಂದು ಸ್ವಲ್ಪ ಹುಲ್ಲಾಗಬೇಕು. ನಾನು ಇವತ್ತಿಲ್ಲಿ ನೀರು ಸೈಡಿಂದ ಇರ್ತದೆ. ಎಂತ ದೀಪಿ? ಜೂಲಿ ನೋಡಿ ಇಲ್ಲಿದ್ದಾಳೆ. ಇನ್ನೊಂದು ಸ್ವಲ್ಪ ಹುಲ್ಲು ಮಾಡಬೇಕು ನಾನು, ಅಷ್ಟರೊಳಗೆ ದನಗಳನ್ನೊಮ್ಮೆ ಬದಲಿಸಿ ಬರ್ತೇನೆ ಅಂತ ಹೊರಟೆ.
ಅದಕ್ಕೆ ರೋಗ ಬಂದು ಕೂಡ ಆಯಿತು. ನಮ್ಮನ್ನು ಹೇಳಿದೆಲ್ಲ ಒಂದು ಚುಕ್ಕಿ ಉಂಟು, ಅದೆಲ್ಲಕ್ಕೂ ಹರಡಿತು. ಬಹುಶಃ ಇಷ್ಟು ಹರಿವೆಲ್ಲ ವೇಸ್ಟೇ ದನಕ್ಕೆ ಹಾಕೋದು. ಒಂದು ಇಲ್ಲಿಂದ ಆಚೆ ಕಡೆಗೆ ಬೀಳಲಿಲ್ಲ, ಅದನ್ನು ಕೊಡ್ಬೋದು ನಾವು ಅಂಗಡಿ. ಇವತ್ತು ಕೊಡೋದಂತಿತ್ತು, ನಾಳೆ ಕೊಡಬೇಕು. ಮೇ ಬಿ ಅಪ್ಪ ಕೊಯ್ದು ಕೊಡ್ಬೋದು ನನಗೆ. ಅಲ್ಲಿಂದ ಆಚೆಗೆ ಫುಲ್ ವೇಸ್ಟ್ ಇದು. ದನ ಚೇಂಜ್ ಮಾಡಲಿಕ್ಕೆ ಹೋಗ್ತಿದ್ದೆ ಆಯಿತಾ. ನಾನು ಈ ಕಡೆ ಬರದೇ ತುಂಬ ಸಮಯ ಆಗಿತ್ತು. ಮೊನ್ನೆ ಆಕ್ಸಿಡೆಂಟ್ ಆದಮೇಲಿಂದ ಈಚೆ ಬರಲೇ ಇಲ್ಲ. ಮತ್ತು ಇದರಲ್ಲಿ ಫ್ರೂಟ್ ಆಗ್ಬೋದು ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಇದು ಚಿಕ್ಕ ಗಿಡ, ಅದು ಸಹ ನಮ್ಮ ಮನೆ ಹತ್ತಿರವೇ ಉಂಟಾಯ್ತಾ. ಕೈಗೆ ಸಿಗುವಾಗೆ ಹಣ್ಣುಂಟು ನೋಡಿ. ನಾವು ಇದಕ್ಕೆ ಅಪ್ಪಿಕಾಯಿ ಅಂತ ಹೇಳ್ತೇವೆ. ನಂದೊಂದು ಶಾರ್ಟ್ಸ್ ಚಾನಲ್ ಇತ್ತಲ್ಲ ಮುಂಚೆ, ಅದರಲ್ಲಿ ಒಂದು ವೀಡಿಯೋ ಮಾಡಿ ಹಾಕಿದ್ದೆ ನಾನು. ಅವಾಗನ್ನು ಅಷ್ಟೇನು ಹಣ್ಣಿರಲಿಲ್ಲ. ಅದು ನಮ್ಮ ಪಂಪು ಶೆಡ್ ಹತ್ರ ಇರುವ ಮರದಲ್ಲಿ ಅದು. ಇದು ನಮ್ಮ ಮನೆ ಹತ್ತಿರವಿರೋ ಚಿಕ್ಕ ಗಿಡ. ನಾವಿಲ್ಲಿ ಬಜಾವ್ ಮಾಡಿದ್ದೇವೆ, ಸೊಪ್ಪೆಲ್ಲ ಮಾಡಿದ್ದೇವೆ. ಫಸ್ಟ್ ಟೈಮ್ ನೋಡಿದ್ದು ಇದರಲ್ಲಿ ಅದು. ನಾನು ನಿಮಗೆ ಬ್ಯಾಕ್ ಕ್ಯಾಮ್ರದಲ್ಲಿ ತೋರಿಸ್ತೇನೆ. ಎಷ್ಟು ಸ್ವೀಟ್ ಉಂಟು ಅಂತ ಹೇಳಿದ್ರೆ ಬಾಯಲ್ಲೆಲ್ಲ ನೀರು ಬರ್ತುಂಟು. ಇಕೊಳ್ಳಿ, ಎಲ್ಲ ಕಡೆ ಸಹ ಉಂಟು, ಹಣ್ಣು ಹಣ್ಣಾಗಿ ಉಂಟು. ಇದರಲ್ಲೆಲ್ಲ ಉಂಟು. ಈ ಗಿಡದಲ್ಲಿ ಕೆಳ ಕೆಳಗೆ ಉಂಟು. ಅಲ್ಲಿ ಮೇಲೆ ನೋಡಿ ಅಂತೆ, ಮುತ್ತು ಮುತ್ತು ಇಟ್ಟಾಗೆ ಉಂಟು, ವಜ್ರ ಕೆಂಪು ಕೆಂಪು ಹವಳ ಹಾಗೆ ಎಲ್ಲ ಇರೋದು. ಮೇಲೆಲ್ಲ ಕೊಯ್ಲಿಕ್ಕಾಗಲಿಕ್ಕಿಲ್ಲ, ಕೆಳಗೆ ಉಂಟಲ್ಲ, ನಂಗೆ ಕೈಗೆ ಸಿಗುವಾಗೆ ಉಂಟು ನೋಡಿ. ಈ ರೆಡ್ ಉಂಟಲ್ಲ, ರಾಯಲ್ ರೆಡ್, ಇದು ತುಂಬ ಸ್ವೀಟ್ ಇರ್ತದೆ, ತುಂಬ ಚೆಂದ ಇರ್ತದೆ. ನಂದು ಕ್ಯಾಮರಾ ಒಮ್ಮೊಮ್ಮೆ ಫೋಕಸ್ ಆಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಇಷ್ಟು ಕೊಯ್ಕೊಂಡೆ, ಒಂದು ನಾಲ್ಕೈದು ತಿಂದು ಕೂಡ ಆಯಿತು. ಇದು ತುಂಬ ಹಣ್ಣಾಗಿರುವಂಥದ್ದು. ಇನ್ನು ರೆಡ್ ಇದ್ದದ್ದು ಅಷ್ಟು ಸಿಹಿ ಇರುವುದಿಲ್ಲ, ಈ ಕಲರ್ ಬಂದಿರೋದುಂಟಲ್ಲ ತುಂಬ ಸಿಹಿ ಇರ್ತದೆ. ಯಾರೆಲ್ಲ ತಿಂದಿದ್ದೀರಿ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಇದರದ್ದು ಮರದಲ್ಲಿ ಮುಳ್ಳು ಮುಳ್ಳು ಇರ್ತದೆ, ಹತ್ತಲಿಗೆಲ್ಲ ಆಗೋದಿಲ್ಲ, ಗಿಡ ಬಗ್ಗಿದ್ರೆ ಕೊಯ್ಲಿಕ್ಕಾಗ್ತದೆ. ನೋಡಿ, ಇದು ಬೆಕ್ಕು. ಈಗ ಮಧ್ಯಾಹ್ನ 2 ಗಂಟೆ, ನಾವೆಲ್ಲ ಮಲಗಿದ್ದೇವೆ. ಈಗ ಇಲ್ಲಿ ಉಂಟು. ಮೊನ್ನೆ ತನಕ ಗೇಟಿಂದ ಹೊರಗಿರ್ತಿತ್ತು, ಇವಾಗ ನೋಡಿ ಸೀಟ್ ಮೇಲೆ ಬಂದು ಹತ್ತಿ ಕೂತಿದೆ. ಕೂರ ಓಡಿಸ್ತಾನೆ ಇದನ್ನು, ಏನಾದರೂ ಗೊತ್ತಿಲ್ಲ, ಕೂರ ಓಡಿಸ್ತಾನೆ. ಓಡಿಸಿ ಆಯಿತು. ದನಗಳನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ. ಅವರನ್ನು ಬಿಟ್ಟು ಹೊಳೆಗೆ ಹೋಗುವ ಅಂತ ಹೇಳಿದ್ದು, ನೀರು ಕುಡಿಲಿಕ್ಕೆ, ಸೆಕೆ ಅಲ್ಲ ಅಂತ. ಅವ್ರು ಕೇಳಲೇ ಇಲ್ಲ, ಸೀದಾ ಮನೆ ಹತ್ರಕ್ಕೆ ಓಡಿ ಬಂದರು.
ಮತ್ತೆಂತ ಮಾಡೋದು, ಸ್ವಲ್ಪ ಹುಲ್ಲು ತಿನ್ನಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದೇನೆ. ಅಪ್ಪ ತೋಟಕ್ಕೆ ಹೋಗಿದ್ದಾರೆ. ಹಾಗೆ ವಿಷ್ಣು ಹಿಂದೆ ಇದ್ದಾನೆ ಆಯಿತಾ, ನನ್ನ ಹಿಂದುಗಡೆ ಇದ್ದಾನೆ. ಹುಲ್ಲಾಗಿ ನಾನು ಮನೆಗೆ ಹೋಗಿ ಈಗ ಬಟ್ಟೆ ವಾಶಿಗೆ ಹೋಗ್ತಿದ್ದೇನೆ. ಮತ್ತೆಂತ ಅಂತ ಹೇಳಿದರೆ, ಬೆಳಿಗ್ಗೆಲ್ಲ ಬರಲಿಕ್ಕೆ ಆಗಲಿಲ್ಲ ಇವತ್ತು. ಇವತ್ತು ಕೇಶವಣ್ಣ ಎಲ್ಲ ಇದ್ರಲ್ಲ, ಹಾಗೆ. ಅಪ್ಪಂದು ಸಾಧಾರಣ ಆಯಿತು ಅಡಿಕೆ ಹೆಕ್ಕಿ, ಮತ್ತೇನು ತುಂಬ ಇರಲಿಲ್ಲ ಅಡಿಕೆ. ಈಗ ಒಮ್ಮೆ ಹೆಕ್ಕಿದರೆ ಮತ್ತು ಇನ್ನೊಂದು ಸಲ ನಾಳೆ ಎಲ್ಲ ನಾಡಿದ್ದು ಹೋಗಿ ಕ್ರಾಸ್ ಚೆಕ್ ಮಾಡಲಿಕ್ಕೆ ಇರ್ತದೆ, ಒಂದೊಂದು ಅಡಿಕೆ ಇರ್ತದೆ, ಅದನ್ನು ಹೆಕ್ಕಿ ತಂದರೆ ಆಯಿತು. ಮತ್ತು ಇನ್ನು ಬರುವ ವರ್ಷ, ಬರುವ ವರ್ಷ ಅಂದರೆ ಇನ್ನು ಡಿಸೆಂಬರಲ್ಲಿ ಅಡಿಕೆ ಹೆಕ್ಕಲಿಕ್ಕೆ ಇರೋದು. ಹಾಗೆ. ನಮ್ಮಲ್ಲಿ ಈ ದಾಸವಾಳ ಗಿಡ ಒಂದು ಸ್ಪೆಷಲ್ ಆಯಿತು. ಏಕಂತೇಳಿದರೆ ಇದರಲ್ಲಿ ಇದೊಂದೇ ಕಲರ್ ಹೂವಾಗೋದಲ್ಲ, ಈ ಕಲರ್ಸ್ ಆಗ್ತದೆ. ಇದು ಒಂದೇ ಇರೋದು ಗಿಡ. ಸಮ್ಟೈಮ್ಸ್ ಎರಡು ಎಸಳು ಒಂಥರ ಪೀಚ್ ಕಲರಾಗಿ, ಇನ್ನು ಮೂರು ಎಸಳು ಯೆಲ್ಲೋ ಕಲರ್ ಆಗ್ತದೆ. ಇದು ಸುಮಾರು ಸಮಯ ಆದಮೇಲೆ ಅದು ಡಬಲ್ ಕಲರ್ ಹೂವು ಆಗ್ತದೆ ಒಂದೇ ಗಿಡದಲ್ಲಿ. ಗ್ರೀನ್ ಕಲರ್ ರಾಮಫಲ ನೋಡಿ, ನಮ್ಮಲ್ಲಿ ಪಿಂಕ್ ಕಲರ್ ಇದು ಮುಗೀತು, ಇನ್ನು ಗ್ರೀನ್ ಕಲರ್ ಇದು ಕೆಲವು ಉಂಟು. ಲಾಸ್ಟ್ ಇಯರ್ ಅಷ್ಟು ತುಂಬ ಆಗಲಿಲ್ಲ. ಅದರಲ್ಲಿ ಒಂದು ಹಣ್ಣಾಗಿದೆ, ಅದನ್ನು ಕೊಯ್ಯುವ ಅಂತ ಬಂದೆ, ಕಾಣಿಸ್ತಿಲ್ಲ ಇವಾಗ. ಓ, ಅಲ್ಲಿ ಉಂಟು, ಕೊಯ್ದಾದ್ಮೇಲೆ ತೋರಿಸ್ತೇನೆ ನಾನು. ರಾಮಫಲ ನೋಡಿ ಇದು ಮೊನ್ನೆ ಅಕ್ಕ ದೊಡ್ಡಕ್ಕ ಇರುವಾಗ ಒಂದೆರಡು ಹಣ್ಣಾಗಿತ್ತು, ಆಮೇಲೆ ಇವತ್ತೇ ಹಣ್ಣಾದ್ದು. ಇನ್ನೊಂದು ನಾಲ್ಕೈದು ಫ್ರೂಟ್ ಉಂಟು ಅದರಲ್ಲಿ. ಇಲ್ಲಿ ಮನೆ ಎದುರು ಉಂಟಲ್ಲ ಗಿಡ, ಅದರಲ್ಲಿ ಮುಗೀತು. ಇನ್ನು ಹಿಂದೆಗಡೆ ಇರೋದ್ರಲ್ಲಿ. ಮತ್ತು ಇದು 4 ವಾಟರ್ ಆ್ಯಪಲ್ ತೊಗೊಂಡು ಬಂದೆ. ಇದು ತುಂಬ ಸ್ವೀಟ್ ಉಂಟು. ಇದು ನೋಡಿ ಕಾಫಿ ಕಲರ್ ಆದಲ್ಲಿ ಹುಳ ಇರ್ತದೆ, ಹಾಗಾಗಿ ಹುಳ ಇಲ್ಲದ ಪಾರ್ಟನ್ನು ತಿಂದು ಬಿಸಾಡೋದು ಅಷ್ಟೇ. ತುಂಬ ಹುಳ ಆಗ್ತದೆ. ಹುಳ ಆಗೋದಕ್ಕೆ ಎಂತ ಮಾಡೋದು ಅಂತ ನಿಮಗೆ ಗೊತ್ತಿದ್ದರೆ ನನಗೆ ಹೇಳಿ ಆಯಿತಾ. ಈಗ ಅದು ಬೆಕ್ಕು ಎಲ್ಲ ಫುಲ್ ಅಪ್ಡೇಟ್ ನೋಡಿ, ಸ್ಪ್ರೇ ಮಾಡೋದು ಹೋಗೋದು. ಅದು ನಮ್ಮ ಇವಳು ಜೂನಿ ಮಕ್ಕಳನ್ನು ನೋಡ್ಕೊಳ್ತಾಳಲ್ಲ ಅವಳು. ಹಾಯ್, ಫೀಡಿಂಗ್ ಮಾಡುವ ಟೈಮ್, ಹಾಗಾಗಿ ಕೆಳಗೆ ಕರ್ಕೊಂಡು ಬಂದೆ. ನಾನು ದಿವಸದಲ್ಲಿ ಒಮ್ಮೆ ಅಷ್ಟೇ ಸಂಜೆಗೆ, ಮತ್ತು ಅಮ್ಮ ಇರ್ತಾಳಲ್ಲ, ಇವತ್ತಿರಲೇ ಇಲ್ಲ ಅವಳು, ಇನ್ನೂ ಬರಲಿಲ್ಲ. ಬರಲಿಲ್ಲ ಅಂತ ಹೇಳಿದರೆ ಹೊರಗಡೆ ಆಟಾಡ್ತಿದ್ದಾಳೆ, ಆಚೀಚೆ ಹೋಗ್ತಿದ್ದಾಳೆ. ಅದೆರಡು ಚಿಕ್ಕ ಮರಿ ಉಂಟಲ್ಲ ಜೂನಿದು, ಅದು ಉಪ್ಪದ್ರೆ ಇಲ್ಲ, ಸುಮ್ಮನೆ ಕುಡಿತವೆ, ಚೂರು ಚೂರು ಕುಡಿತವೆ, ಹೋಗಿ ಮಲಕ್ಕೊಳ್ತೇವೆ. ಈ ಸೋನಾಕ್ಷಿದು ಮರಿ ಉಂಟಲ್ಲ, ಅದಕ್ಕೆ ಜಾಗ ಬೇಕು, ಹುಡುಕೊಂಡು ಹುಡುಕೊಂಡು ನೋಡಿ ಇಲ್ಲಿ ತನಕ ತಲುಪಿತಿದು ಕಂಟು. ಅದೆರಡು ಪಾಪ ಇಚ್ಚಿ, ಎರಡೂ ಪಾಪ ಅಂದರೆ ಪಾಪ. ಇದು ಮತ್ತು ಇಲ್ಲಿದು ದೀಪಿ ಥರ ಉಂಟಲ್ಲ, ಇಲ್ಲಿ ಮಲಗು, ನಿನ್ನ ಅಣ್ಣ ನೋಡಿ ಇಲ್ಲಿದ್ದಾನೆ. ಹ್ಞೂ, ತಾಚಿ ತಾಚಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರುವ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ನನಗೆಲ್ಲರಿಗೂ ಬಾಯ್ ಬಾಯ್. ಕತ್ಲಾಯಿತು ಗೈಸ್, 6 ಗಂಟೆ ಕಳೀತು, 6:20 ಆಯಿತು. ನಾನು ಆ ಬೆಕ್ಕನ್ನು ನೋಡಿದ್ದೇನೆ, ಹಾಗೆ ಅದಕ್ಕೆ ಫುಡ್ ಇಟ್ಕೊಂಡು ಹೋಗ್ತಿದ್ದೇನೆ. ಅದು ನಮ್ಮ ತೋಟದಿಂದ ಆಚೆ ಉಂಟು, ನಾಯಿಗಳಿಗೆ ಯಾರಿಗೂ ಗೊತ್ತಿಲ್ಲ ನಾನು ಹೊರಟಿರೋದು. ಹಾಗೆ ನಾಯಿಗಳು ಬಂದರೆ ಫಾಲೋ ಮಾಡ್ಕೊಂಡು ಬರ್ತೇವೆ. ಹಾಗೆ ಚಪ್ಪಲಿ ಸಹ ಹಾಕದೆ ಮೆಲ್ಲ ಬರ್ತಿದ್ದೇನೆ. ಬನ್ನಿ ಹೋಗುವ. ನಾನು ಆಗ ನೋಡಿದ ಪ್ಲೇಸಲ್ಲಿ ಇಲ್ಲ, ಜಸ್ಟ್ ಅದನ್ನು ನೋಡಿ ದನಗಳಿಗೆ ಹುಲ್ಲಾಕಿ ವ್ಲಾಗ್ ಎಂಡ್ ಮಾಡಿ ಅನ್ನ ಕಲಸ್ಕೊಂಡು ಬಂದು ಬರುವಾಗ ಇಲ್ಲಿಲ್ಲ. ನಾನು ಎಲ್ಲಿಂದ ಹುಡುಕ್ಲಿ ಆ ಬೆಕ್ಕನ್ನು? ಬರೀ ಕಾಡು, ಈಚೆ ತೋಟ ಆದರೆ ಈಚೆ ಬರೀ ಕಾಡು. ನನ್ನ ಅಪ್ಪನಿಗೆ ಗೊತ್ತಾದರೆ ಸಮ್ಮ ಬೈತಾರೆ, ಕತ್ಲಲ್ಲೆಲ್ಲ ಹೋಗಬಾರ್ದು ಅಂತ ಹೇಳಿದ್ರೆ ಗೊತ್ತಾಗೋದಿಲ್ಲ ಅಂತ. ನಾನು ಅಂದರೆ ಯಾಕೆ ಗೊತ್ತುಂಟ, ಈಗ ಬಂದದ್ದು ನಮ್ಮ ಕೂರನಿಗೆಲ್ಲ ಗೊತ್ತಾಗೋದಿಲ್ಲ. ಈಗ ಬಂದರೆ ಅವನೀಗ ಚಹಾ ಕುಡಿಯಲಿಕ್ಕೆ ಕೂತಿರ್ತಾನೆ ಅಲ್ಲಿ ಹೊರಗೆ ಅಪ್ಪನೊಟ್ಟಿಗೆ. ಅದಕ್ಕೆ ಈಗ ಎಲ್ಲೂ ಕಾಣ್ತಿಲ್ಲ ಮರ, ಎಂತ ಮಾಡಲಿ ನಾನು? ಊಟ ಇಟ್ಟು ಹೋದರೆ ಅದಕ್ಕೆ ಗೊತ್ತಾಗೋದು ಹೇಗೆ ನಾನು ಊಟ ಇಟ್ಟಿದ್ದೇನೆ ಅಂತ? ಜೋರು ಕರೀಲಿಕ್ಕೂ ಅಲ್ಲ, ಅವ್ರಿಗೆ ಗೊತ್ತಾಗ್ತದೆ. ಹೆಜ್ಜೆ ಹೆಜ್ಜೆ ಗಟ್ಟಿ ಇಡಲಿಕ್ಕೂ ಅಲ್ಲ, ಪರ ಪರ ಸೌಂಡಿಗೆ ನಾಯಿ ಓಡಿ ಬರ್ತದೆ. ಅಯ್ಯೋ ದೇವ. ಅವರ ಹೆಸರೇಳಿ ಇಟ್ಟಿದ್ದೇನೆ, ಅದು ಬಂದು ತಿಂದರೆ ಸಾಕು. ನನಗೆ ಗೊತ್ತಿಲ್ಲ ಅದು ಎಲ್ಲಿ ಉಂಟು ಅಂತೇಳಿ. ಮೊಸರನ್ನ ನಮ್ಮಲ್ಲಿ ಬೆಕ್ಕಿಗೆ ಹಾಕೋದು ಮೊಸರನ್ನ, ಅದನ್ನೇ ತಗೊಂಡು ಬಂದಿದ್ದೇನೆ. ನೋಡುವ, ಅದು ಇಲ್ಲೇ ಇತ್ತು ಆವಾಗ, ಓ ಅಲ್ಲಿ ಕೂತ್ಕೊಂಡಿತ್ತು. ಬಂದರೆ ತಿನ್ಬೋದು, ಇಲ್ಲಾಂದರೆ ಬೇರೆ ಯಾವುದಾದ್ರು ಪ್ರಾಣಿಗೆ ಆಹಾರ ಆಯಿತು.